ಅವ್ರ ಕೈ ಬಿಟ್ಟು ನಾನು ತಪ್ಪು ತಿಳ್ಕೊಂಡೆ. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ನನ್ನಿಂದ ಏನಾದರೂ ನಿಮ್ಮ ಮನಸ್ಸಿಗೆ ನೋವಾದ ರೀತಿಯಿಂದ ನಾನು ಸರಿಪಡಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ.
FIR ಆಗಿದೆ ತಮ್ಮ
ನೋಡ್ರಿ, ಅವರೆಲ್ಲರೂ ನನಗೆ ಬಹಳ ಬೇಜಾರಾಗಿದೆ.
ಪದಾಧಿಕಾರಿಗಳು.
ನನ್ನ ಮಠದ ರಕ್ಷಣೆಗೋಸ್ಕರವಾಗಿ ಕಳೆದ 3.5 ತಿಂಗಳಿಂದ ಏನು ಘಟನೆಗಳಾಗಿದೆ, ಗುರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತ ನನ್ನ ರಕ್ಷಣೆಗೋಸ್ಕರವಾಗಿ ತಮ್ಮ ಮನೆತನವನ್ನು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ಸೇವೆ ಬಂದಾರೆ ಪೀಠದಲ್ಲಿ 3 ತಿಂಗಳಿಂದ. ಅವ್ರು ಯಾರಿಗೂ ನಾವು ಪಗಾರ ಕೊಟ್ಟಿಲ್ಲ ಯಾರಿಗೂ. ಅವರು ನಮ್ಮ ಪ್ರಾಣ ರಕ್ಷಣೆಗೋಸ್ಕರವಾಗಿ, ಮಠದ ಅಭಿವೃದ್ಧಿಗೋಸ್ಕರವಾಗಿ ತಮ್ಮ ಮನೆಯಲ್ಲಿ ಊಟ ಮಾಡಿ, ತಮ್ಮ ಮನೆ ಹೆಂಡತಿ ಮಕ್ಕಳನ್ನು ಬಿಟ್ಟು ಮಠಕ್ಕೋಸ್ಕರ ಬಂದಂತ ಮಲ್ಲನಗೌಡ ಪಾಟೀಲ್ ಅಂತೇಳಿ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರು, ಅವರೆಲ್ಲರಿಗೂ ಭಾಳ ಚಿರಪರಿಚಿತ. ಪಾಪಗೌಡ ಪಾಟೀಲ್ ಗುಲ್ಬರ್ಗ ಜಿಲ್ಲೆ ನೌಕರ ಘಟಕ ಅಧ್ಯಕ್ಷ, ಎಲ್ಲರೇ ಬೇಕಾದ ವ್ಯಕ್ತಿ. ಚಂದ್ರ ದೇವಲಾಪುರ ಅಂತೇಳಿ ಪಂಚಸೇನೆ ತಾಲೂಕು ಅಧ್ಯಕ್ಷ ಬೈಲಹೊಂಗಲ. ಮತ್ತೊಬ್ಬರು ನಮ್ಮ ಸುರೇಶ್ ಹೊಸಪೇಟೆ ಅಂತೇಳಿ ಪಂಚ ರೈತ ಘಟಕದ ಜಿಲ್ಲಾಧ್ಯಕ್ಷ. ಮತ್ತೊಬ್ಬರು ನಮ್ಮ ಸಮಾಜದ ಭೀಮನಗೌಡ ಅಂತ ನನ್ನ ವಾಹನವನ್ನು ಫ್ರೀಯಾಗಿ ಚಾಲನೆ ಮಾಡೋ ಒಬ್ಬ ಚಾಲಕ. ಬಂದಂಥವ್ರು ಅವರಾಗಿ ಬೀಗ ಇಸ್ಕೊಂಡು ಬೀಗ ಮಠದಲ್ಲಿದ್ದಾರೆ ಹೊರತು ಯಾರು ಏನು ಬೀಗ ಹಾಕಿದ್ದೆ ಮೊದಲನೇ ತಪ್ಪು. ಬೀಗ ಹಾಕಬಾರ್ದು ದೇವಸ್ಥಾನಗಳಿಗೆ ಗೊತ್ತಿಲ್ಲ. ಬೀಗವನ್ನ ಅವ್ರ ಎಷ್ಟಾದ್ರು ಬೀಗ ತೆಗೆದು ಇದರ ಮೇಲೆ FIR ಹಾಕೋದು ಮಾಡಬಾರ್ದು. ಯಾರೂ ದ್ವೇಷವಲ್ಲ. ಆ ಕಾರಣಕ್ಕೂ ಪೊಲೀಸ್ ಮೆಟ್ಟಿಗೆ ಎಲ್ಲೂ ಹೋಗ್ಬಾರ್ದು ಅಂತ ಆದೇಶ. ಆದ್ರೆ ನೋವು ಮಾತ್ರ ನನಗೆ ಐತೆ, ನೋವು ಭಾಳ ನೋವು ಐತೆ. ಹಾಕಿದ್ದು ಮತ್ತು FIR ಹಾಕಿದ್ದು ಭಕ್ತರು ನೋವಾಗಿತ್ತು. ಭಕ್ತರಿಗೆ FIR ಆದಾಗ ನಾನು ಹೋರಾಟ ಮಾಡ್ತೀನಿ, ಪರಂತು ನನ್ನ ಕಾರಣಕ್ಕೆ ಭಕ್ತರಿಗೆ FIR ಆಗುತ್ತೆ ಆದಷ್ಟು ಅಂತ ಆಗಬಾರ್ದು. ಅದನ್ನು ಸರಿಪಡಿಸೋ ಪ್ರಯತ್ನ ಸಂಬಂಧಪಟ್ಟ ಮಾಡಬೇಕು.
ಸರ್, ಈ ಹಿಂದೆ ವಿವಾದ ಆದಾಗೂ ಸಹ ಸ್ವಾಮೀಜಿಯವರು ಮತ್ತು ಕಾಶಪ್ಪನವರು ಮಾತುಕತೆ ಕರಿತೀವಿ ಅಂತ ಹೇಳಿದ್ರು. ಎಲ್ಲವೂ ಅದು ವಿಳಂಬ ಆಗಿದ್ದಕ್ಕೆ ಈ ರೀತಿ ಆಯ್ತು.
ವಿಳಂಬ ಆಗಿದ್ದು ಏನಪ್ಪ ಅಂದ್ರೆ ಜವಾಬ್ದಾರಿಯನ್ನ ನಮ್ಮ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರು ವಿನಯ್ ಕುಲಕರ್ಣಿ ಒಂದು ಸ್ವಲ್ಪ ಕಾನೂನಿನ ಅಡೆತಡೆಗಳಾದ ಈ ಒಂದು ಸಂಧಾನ ಮಾಡೋ ಪ್ರಯತ್ನ ಮಾಡಲಿಕ್ಕೆ ಇನ್ನು ಯಾರು ಮುಂದೆ ಬಂದಿಲ್ಲ. ಸಂದರ್ಭ ಬರ್ತದೆ. ನಮ್ಮ ಹಿರಿಯರಲ್ಲ, ನಮ್ಮ ಹಿರಿಯರ ಮುಖಾಂತರವಾಗಿ ಆದಷ್ಟು ಬೇಗ ಪ್ರಕ್ರಿಯೆ
ಸ್ವಾಮೀಜಿ, ಈ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಮಗೆ ಮೀಸಲಾತಿ ಕಲ್ಪಿಸಲ್ಲ, ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ನಡೆದೈತಿ ಅನ್ನುವ ಹೇಳಿಕೆಯೇ ನಿಮ್ಗೆ ಈ ರೀತಿ ತೊಡಕಾಯ್ತಾ?
ನಾನು ಸತ್ಯವನ್ನು ಹೇಳಿದ್ದೇನೆ. ನಾನು ನಮ್ಮ ಮುಖ್ಯಮಂತ್ರಿ ಬಹಳ ಆತ್ಮೀಯರು.
ಅಧಿವೇಶನದಲ್ಲಿ ಲಾಠಿ ಚಾರ್ಜ್
ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡ್ಲಿಕ್ಕೆ ನೋವನ್ನು ಹೇಳ್ಕೊಂಡು ತಪ್ಪೇನೆ. ಯಡಿಯೂರಪ್ಪ ಸ್ಪಂದನೆ ಮಾಡಿದ್ರೆ ನೀವು ಹೇಳ್ಕೊಂಡು, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡದಿದ್ದಾಗ ನೀವು ಹೇಳ್ಕೊಂಡು, ಬೊಮ್ಮಾಯಿಯವರು ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಗಿಲು ಸತ್ಯ ಹೇಳ್ತಾರೆ. ನಂತರ ತಪ್ಪೇ ಆಗ್ತಿರ್ಬೋದು. ನಾವು ವ್ಯಕ್ತಿಗತ ವ್ಯಕ್ತಿ ವಿರುದ್ಧ ಹೋರಾಟ, ಸರ್ಕಾರದ ಯಾರು ಇರ್ತಾರೆ ಅವರು ಮುಂಚೆ ನೋವು ಮಾಡಿದಾಗ ಸ್ಪಂದನೆ ಮಾಡಿದಾಗ ಧ್ವನಿ ಎತ್ತುವ ಧ್ವನಿ ನಾವು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ಮುಖ್ಯಮಂತ್ರಿ ಕೂಡ ಅವ್ರನ್ನೇ ಕೇಳ್ಬೇಕಲ್ಲ, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿ. ನಿಮ್ಮ ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲಿಗೆ ಹೋಗಿ ಕುತ್ಕೊಂಡು ನಾನು ಸತ್ಯಾಗ್ರಹ ಮಾಡಿ, ನನ್ನ ಮೇಲೆ ಯಾರೂ ಕೇಸ್ ಹಾಕಿಲ್ಲ.
ಮತ್ತು ಹಿಂಗೆಲ್ಲ ಇದ್ದಾಗ ಅದನ್ನ ಹೇಳಿ ನನ್ನ ತಪ್ಪಾಗಿ ತಿಳ್ಕೊಬೇಕು.
ಅಲ್ಲ, ಆ ಹೇಳಿಕೆಯೇ ನಿಮಗೆ ಮುಳುವಾಯ್ತಾ?
ಹೌದಾ, ಹೇಳಿಕೆ ಬಹಳ ದೊಡ್ಡ ಮುಳುವಾಗಿದೆ ಅಂತ. ನನ್ನ ಹೋರಾಟ ನಿರಂತರವಾಗಿ ನಾನು ಮಾಡಿದ್ದೇ ನನ್ನ ಮುಳುವಾಗಿದೆ. ಆದ್ರೆ ಅದು ಮುಳುವಾಗಿದೆ ಅಂತ ಹೇಳಿ ನಾನು ಇಷ್ಟಪಡಲ್ಲ. ಪ್ರಾಮಾಣಿಕ ಹೋರಾಟ ಮಾಡ್ತೀನಿ. ಆ ಮೂಲಕವಾಗಿ ಶ್ರೀಪೀಠದಲ್ಲಿ ಮೂಲಪೀಠವನ್ನು ಅಭಿವೃದ್ಧಿಗೊಳಿಸಿ ಭಕ್ತರ ಅಪೇಕ್ಷೆ ಮಾಡ್ತಾರೆ.
ಈಗ
ಇದು ಸಹ ಶಾಖ ಮತ್ತು ಸಮಾಜ.
ನಿಮ್ಮ ಹಾಗೂ ಕಾಶಪ್ಪನವರವರ ಸಂಬಂಧ ಸರಿ ಆಗ್ಬೇಕು ಅಂದ್ರ ಮಠ ಸರಿ ಹೋಗ್ತೈತಿ ಅನ್ನುವಂಥದ್ದು ಭಕ್ತರ ಮಾತು.
ನೋಡ್ರಿ, ಇಬ್ಬರು ಗುರು ನಾವು ಸಣ್ಣ ಪುಟ್ಟಕ್ಕೇನೆ ಭಿನ್ನ ಎಲ್ಲ ಎಲ್ಲ ರೀತಿಯ ಸಮಸ್ಯೆನೇ ಅವ್ರವ್ರ ದೃಷ್ಟಿಕೋನದಲ್ಲಿ ನಮಗೆ ಅದು ಮುಕ್ತವಾಗಿ ಬಂದು ಬಗೆಹರಿಸಿ ಮುಗಿದು ಹೋಗ್ತದೆ.
ಸರಿ ಬರಿ ಮತ್ತೆ ಸರಿ. ಎಲ್ಲ ಹತ್ತು ಬಿಡ್ರಿ ಮರ ನೀವು. ಸರಿ ಇರ್ತತ.
ನಮ್ಮಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ.
ಹಾ, ಅದನ್ನ ಅವರು ಸರಿ ಅಂದ್ರೆ.
ಅವರು ಹೇಳಿಕೆಗಳ ಮಾತು ಕೇಳಿ ಭಿನ್ನಾಭಿಪ್ರಾಯ ಬಂದಿದೆ. ಅವರು ನಮ್ಮ ಜೊತೆ ಮುಕ್ತ ಮಾತಾಡೋ ಮುಗಿಲ್ಲ.
ಮಾತುಕತೆ ಸರ್, ಮಾತುಕತೆ
ನಮ್ಮ
ಮಾತನಾಡುವಂತ ಪ್ರಯತ್ನ ಏನಾದರೂ ಆಗಿದೆ
ಕೂಡಲ ಸಂಗಮದ ಭಕ್ತರೊಂದಿಗೆ ಅವೆಲ್ಲ ಮಾತಾಡಿದ್ರು. ಅವ್ರು ಹೇಳಿ ಮಾತಾಡಿದಂತ ಭಕ್ತರು ಬೇಡಿಕೆ ಮಾಡಿದ್ರು. ಅವರ ಕೂಡಲ ಸಂಗಮ ಭಕ್ತರು ಬಂದು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಎಲ್ಲ ಇಡೀ ಬಾಗಲಕೋಟೆ, ಬಿಜಾಪುರ ಜಿಲ್ಲೆ, ಗದಗ, ಧಾರವಾಡ ಎಲ್ಲ ಕಡೆ ಜನ ಜನರಿಗೆ ಕರೆ ಕೊಟ್ಟಿಲ್ಲ. ಕೇಳೇ ಪಾಪ ಅಲ್ಲಿ ಬಂದಿದ್ದಾರೆ. ಹೋಗಿಲ್ಲ.
ಈಗ ಆಲ್ರೆಡಿ ಅವ್ರನ್ನ ಸಂಪರ್ಕ ಮಾಡ್ಯಾರ.
ಇಲ್ಲ, ಈಗ ಮೇಲಿಂದ ಮೇಲೆ ಈ ತರ ಇದರಿಂದ ತಾರ್ಕಿಕ ಅಂತ್ಯಕ್ಕೆ ಹೋಗ್ಬೋದು ಸ್ವಾಮೀಜಿ. ಯಾಕಂದ್ರೆ ಈಗ ಒಂದ್ಸಾರಿ ಸರಿ ಮಾಡುದು, ಮತ್ತೆ ಸ್ವಲ್ಪ ದಿನ ಬಿಟ್ಟು ಅದೇ ಆಗೋದು.
ಅದಕ್ಕೆ ಅಲ್ಲ, ನನಗೆ ಈ ಘಟನೆ ಇದೆಯಲ್ಲ, ಬೇರೆ ಘಟನೆ ನಾನು ಎಷ್ಟೇ ನೋಡಿದ್ರು ಅನ್ಕೊಂತೀನಿ. ಈ ಘಟನೆ ಅಂತೂ ಭಾಳ ನನ್ನ ಕೆಟ್ಟಿದೆ. ಆದರೂ ನಾನು ಕೂಡಲ ಸಂಗಮದ ಭಕ್ತರು ಬಂದು ಮನವಿ ಮಾಡ್ಕೊಂಡು ಅವ್ರ ಮೇಲೆ ನಂಬಿಕೆ ಇಟ್ಟುಬಿಟ್ಟು
ಈಗ ಹೊಸ ಟ್ರಸ್ಟ್ ಮಾಡ್ತೀವಿ ಅಂತ ಮಾತುಕತೆ ಆಯ್ತು. ಅದಕ್ಕೆ ಅದ್ರ ತಾರ್ಕಿಕ ಅಂತ್ಯ ಆಗತ್ತ ಈ ಬಾರಿ ಆದ್ರು ಸ್ವಾಮೀಜಿ.
ಅಲ್ಲಲ್ಲ, ಟ್ರಸ್ಟ್ ಅಲ್ಲ, ಇರುವಂಥ ಟ್ರಸ್ಟ್ ಎಲ್ಲ ಕಡೆನೂ ಜನರು ಆಗ್ತದೆ. ಒಂದೇ ಜಿಲ್ಲೆ ಇರ್ತದೆ, ಒಂದೇ ತಾಲೂಕು ಎಲ್ಲ ತಾಲೂಕು ಅವಕಾಶ ಕೊಡುವಂತ ಹೇಳ್ತಾರೆ. ಅದು ನಾವು ಸರಿಪಡಿಸ್ತೀವಿ ಎಲ್ಲ ತಾಲೂಕು
ಈಗಿನ ಟ್ರಸ್ಟ್ ಅಲ್ಲಿ ಎಲ್ಲೂ ಕೂಡ ತಮ್ಮ ಹೆಸರು ಉಲ್ಲೇಖನ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದು ಅದು ನೀವು ಭಕ್ತರು ಕೇಳಬೇಕು.
ಧರ್ಮದರ್ಶಿ ಅಂತಲೂ ಇಲ್ಲ, ಏನಿಲ್ಲ.
ಕರ್ನಾಟಕದ ಎಲ್ಲ ಮಠಮಾನ್ಯಗಳಿಗೂ ಸಹ ಗುರುಗಳ ಅಧ್ಯಕ್ಷ. ಇದು ನನ್ನ ವಿಶಾಲವಾದಂಥ ಭಾವನೆ. ಭಕ್ತರು ಇರುವಂಥ ಬಿಟ್ಟಿದ್ದೆ ತಪ್ಪಾಗುತ್ತೆ. ಜವಾಬ್ದಾರಿ ಇರಬೇಕಾಗಿದೆ. ಅದೇ ಮಠಮಾನ್ಯಗಳ ಟ್ರಸ್ಟ್ಗಳ ಜವಾಬ್ದಾರಿ ಗುರುಗಳು ಇರ್ಬೇಕು. ಇದು ಕೂಡಲ ಸಂಗಮದ್ದು ನಿಮ್ಮ ಜವಾಬ್ದಾರಿ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿಯೇ ಈ ರೀತಿಯ ಅಸಮಾಧಾನಗಳು ಬರ್ತವೆ. ನಾನು ಅಪೇಕ್ಷೆ ಯಾವುದೋ ಆಸೆ ಇಲ್ಲ ನನಗೇನು. ಸಮಾಜ ಕಟ್ಟೋದು, ಸಮಾಜ ಮುಖ್ಯವಾಗಿ ಇವ್ರು ಏನೋ ಅವ್ರ ಆಸ್ತಿ ಅಧಿಕಾರ ಅದು ಅವ್ರು ಏನೋ ಮಾಡ್ತಾರೆ. ಏನಪ್ಪ ಸಮಾಜ ನ್ಯಾಯ ಕೊಡಿಸ್ಬೇಕು, ನ್ಯಾಯ ಪ್ರಶ್ನೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಇವ್ರ ಆಸೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ಬೆಳೀಲಿ, ಎಷ್ಟು ಬೇಕಾ ಬೆಳೀಲಿ, ಬೆಳವಣಿಗೆ ಒಂದು ಸಂಕಲ್ಪ. ನಮಗೇನಪ್ಪ ಅಂದ್ರೆ ಸಮಾಜಕ್ಕೆ ಒಂದು ಗುರಿ ಮುಟ್ಸೋಕ್ಕಷ್ಟೇ ಅದು ಮುಟ್ಟಕ್ಕೆ ಕಮ್ಮಿ.
2018ರ ಸಂದರ್ಭದಲ್ಲಿ ಹಿಂದಿನ ಟ್ರಸ್ಟ್ ಏನಿತ್ತು ಅವಾಗೆಲ್ಲ ಎಲಿಮಿನೇಟ್ ಮಾಡಿದ್ರು ಸ್ವಾಮೀಜಿಗಳನ್ನ, ನೋಟಿಸ್ ಕೊಟ್ಟರು ಅಂತಂದು. ಏನ್ ಸರಿನೋ ಸುಳ್ಳು ಹೆಂಗೆ?
ಏನು ಹೇಳ್ತಾರೆ, ಏನು ಮಾತಾಡೋದು, ನಾನು ಏನು ಮಾತಾಡೋಕ್ಕಾಗಲ್ಲ. ಯಾರು ಹೇಳ್ತಾರೆ ಅಂತ ಅವ್ರಿಗೆ ಕೇಳ್ಕೊಂಡು ನಾನು ಅದ್ರ ಬಗ್ಗೆ ಏನು
ಈಗ ಈ ಮಠಕ್ಕೆ ಹೋಗಿ.
ಹಾಂ, ಮತ್ತೆ ಹಾಂ, ಕರ್ಕೊಂಡು ಹೋಗಿ ಕೂಡಿಸ್ಕೊಂಡು ಬಂತಾರೆ.
ಸರ್, ಈಗ ಮಠಕ್ಕೆ ಅಲ್ಲೇ ಸರ್ವಿಂದ ಬಂದ್ರೆ.
ಕಳ್ಸಕ್ಕೆ ಹುನಗುಂದು ಇಳಕಲ್ಲು ಬನಹಟ್ಟಿ, ಜಮಖಂಡಿ, ಬಿಜಾಪುರ, ಗದಗ, ಧಾರವಾಡ ಭಕ್ತರು
ಇನ್ನು ಮಠದಲ್ಲೇ ಇರ್ತೀರಿ ಸ್ವಾಮೀಜಿ?
ಹಾ, ಮಠದಾಗ ಇರ್ತಾರ.
ಮಾಡ್ತಾ ಇರ್ತಾರೆ. ನನ್ನ ಪ್ರವಾಸ ನಿರಂತರ, ಅದು ಮಠ ಕಾರ್ಯಕ್ಷೇತ್ರ ಪ್ರವಾಸ ನಿರಂತರ
ಹಾ, ಮಠದಾಗ ಇರ್ತಾರೆ.
ಸುಖಾಂತ್ಯ ಆಗಲಿ ಸ್ವಾಮೀಜಿ.
ಸುಖಾಂತ ಆಗಿದೆ.
ನೋಡಿ.
ಆಯ್ತು.
ಸನ್ಮಾನ.